ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಹಿಂದಿನ ವಿಡಿಯೋದಲ್ಲಿ ತುಪ್ಪದ ದೀಪದ ಮಹತ್ವವನ್ನು ತಿಳ್ಕೊಂಡ್ರಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಂದಾ ದೀಪದ ಮಹತ್ವವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಂದಾ ದೀಪವನ್ನು ತುಪ್ಪದಲ್ಲೂ ಸಹ ಹಚ್ಬೋದು, ಎಣ್ಣೆಯಲ್ಲೂ ಸಹ ಹಚ್ಬೋದು. ನಂದಾ ದೀಪ ಅಂದರೆ ನಂದದೇ ಇರುವಂತಹ ದೀಪ, ದೇವರ ಮುಂದೆ ಹಚ್ತಕ್ಕಂತಹ ದೀಪ, ಅಖಂಡ ದೀಪ ಅಂತ ಹೇಳ್ಬೋದು. ಈ ನಂದಾ ದೀಪದ ಮಹತ್ವ ಎಷ್ಟಿದೆ ಅಂತ ನೀವೆಲ್ಲ ತಿಳ್ಕೋಬೇಕು. ಹಾಗೆಯೇ ದೀಪವನ್ನು ಯಾವ ದಿಕ್ಕಿಗೆ ಹಚ್ಚಿದ್ರೆ ನಮಗೇನು ಫಲ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ನಂದಾ ದೀಪದ ಬಗ್ಗೆ ತುಂಬ ವಿಷಯ ಇದೆ ಸ್ನೇಹಿತರೆ, ತಿಳ್ಕೊಳ್ಳೋದು ಒಂದು ವಿಡಿಯೋದಲ್ಲಿ ಆಗೋದಿಲ್ಲ, ಒಂದೆರಡು ಮೂರು ವಿಡಿಯೋಸ್ ಆಗ್ಬೋದು. ನೀವು ಕಂಟಿನ್ಯೂಸ್ ನೋಡ್ತಾ ಇದ್ದರೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡ್ರಿ, ವಿಷಯಗಳನ್ನು ತಿಳ್ಕೊಂಡು ನೀವು ಪಾಲನೆಯನ್ನು ಮಾಡ್ಕೋಬೋದು. ಸುಮ್ಮನೆ ನಾನು ಹೇಳಿರ್ತೀನಿ, ಮತ್ತು ಅದ್ರ ಬಗ್ಗೆನೇ ಪ್ರಶ್ನೆಗಳು ಬರ್ತಾ ಇರುತ್ತೆ ಮೇಲೆ ಮೇಲೆ. ಯಾಕೆ ಅಂತಂದರೆ ವಿಡಿಯೋನ ಸರಿಯಾಗಿ ನೋಡಿರಲ್ಲ, ಸರಿಯಾಗಿ ಕೇಳಿಸ್ಕೊಂಡಿರಲ್ಲ ನೀವು. ಹಾಗಾಗಿ ನಿಮಗೆ ಸಮಸ್ಯೆಗಳು ಪರಿಹಾರ ಆಗಿರೋದಿಲ್ಲ, ಗೊಂದಲಗಳಿರುತ್ತೆ. ಅದಕ್ಕಾಗಿ ನೀವು ಕ್ಲಿಯರಾಗಿ ವಿಡಿಯೋ ನೋಡ್ತಾ ಬಂದರೆ ನಿಮಗೆ ಗೊತ್ತಾಗುತ್ತೆ ಯಾವ ವಿಷಯದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅಂತ. ದೀಪದ ಮಹತ್ವ ತುಂಬ ಇದೆ ಸ್ನೇಹಿತರೆ. ತುಪ್ಪದ್ದೇ ಆಗಿರಲಿ, ಎಣ್ಣೆದೇ ಆಗಿರಲಿ, ನಾವು ಯಾಕೆ ದಿನನಿತ್ಯ ಮನೆಯಲ್ಲಿ ದೀಪವನ್ನು ಬೆಳಗಿಸ್ತೀವಿ? ನಮ್ಮ ಮನೆ ಬೆಳಗ್ತಾ ಇರಬೇಕು ಅನ್ನೋ ಒಂದು ಉದ್ದೇಶ. ಹಾಗಾಗಿ ಸುಮಾರಷ್ಟು ಕಷ್ಟಗಳಿರುತ್ತೆ ಜೀವನದಲ್ಲಿ, ಎಲ್ಲರೂ ಎಲ್ಲರ ಜೀವನದಲ್ಲೂ ಕಷ್ಟಗಳಿರುತ್ತೆ. ಕಷ್ಟಗಳ ಪರಿಹಾರ ಆಗಬೇಕು ಅಂತಂದರೆ ನಮ್ಮ ಮನೆಯಲ್ಲಿ ನಾವು ಹಚ್ತಕ್ಕಂತಹ ದೀಪದಿಂದಲೇ ನಮಗೆ ಪರಿಹಾರ ಇರುತ್ತೆ. ಹಾಗಾಗಿ ಅಷ್ಟು ಒಂದು ಮಹತ್ವ ನಾವು ಮೊದಲಿಗೆ ದೀಪಕ್ಕೆ ಕೊಡ್ತೀವಿ ಅಲ್ವಾ. ಪೂಜೆ ಮಾಡೋದಕ್ಕಿಂತ ಮೊದಲನೇದಾಗಿ ನಾವು ದೀಪವನ್ನು ಬೆಳಗಿಸಿನೇ ದೀಪಕ್ಕೆ ಪೂಜೆ ಮಾಡಿ ನಂತರ ದೇವರ ಪೂಜೆಯನ್ನು ಮಾಡ್ತೀವಿ. ಹಾಗಾಗಿ ಅಷ್ಟು ಮಹತ್ವ ಮೊದಲನೇದಾಗಿ ನಮ್ಮ ಮೊದಲನೇದಾಗಿ ನಾವು ದೀಪಕ್ಕೆ ಕೊಡೋದ್ರಿಂದ ದೀಪದ ಬಗ್ಗೆ ಎಲ್ಲರೂ ತಿಳ್ಕೊಳ್ಳೇಬೇಕು. ಮುಖ್ಯವಾಗಿ ತುಪ್ಪದ ದೀಪದ ಬಗ್ಗೆ ತಿಳ್ಕೊಂಡ್ರಿ, ಇನ್ನು ವಿಶೇಷವಾಗಿ ನಂದಾ ದೀಪದ ಮಹತ್ವವನ್ನು ತಿಳಿಸ್ಕೊಡ್ತೀನಿ ನೋಡ್ರಿ ಸ್ನೇಹಿತರೆ. ದೇವರ ಮನೆಯಲ್ಲಿ ಯಾವಾಗಲೂ ದೀಪ ಇರಬೇಕು ಅಂತ ಹೇಳ್ತಾರೆ. ಅಂದರೆ ಶಾಂತವಾಗಿರಬಾರ್ದು ದೀಪ, ಯಾವಾಗಲೂ ಇರಬೇಕು, ಅದು ಬೆಳಗ್ತಾ ಇರಬೇಕು ಅಂತ. ಲೈಟ್ ಹಾಕ್ತೀವಿ ಅಂತಂದರೆ ಲೈಟ್ಗಳು ಹಾಕ್ಬೋದು, ಅದು ಕರೆಂಟಿಂದು. ಈಗ ನಾವು ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ, ತಿರುಪತಿ, ಕೆಲವೊಂದು ದೇವಸ್ಥಾನಗಳಲ್ಲಿ ನೀವು ನೋಡ್ಬೋದು, ಕರೆಂಟಿನ ಒಂದು ಸೌಲಭ್ಯ ಒಳಗಡೆ ಗರ್ಭಗುಡಿಯಲ್ಲಿ ಇರೋದಿಲ್ಲ ಅಲ್ವಾ, ಲೈಟ್ ಯಾವುದೂ ಇರೋದಿಲ್ಲ. ಎಣ್ಣೆಯ ದೀಪದ ಬೆಳಕಿನಲ್ಲೇ ಭಗವಂತನನ್ನು ನೋಡ್ತೀವಿ ನಾವು ಅಲ್ವಾ. ಯಾಕೆ ಅಂತಂದರೆ ದೀಪಕ್ಕೆ ಅಷ್ಟು ಮಹತ್ವ ಇದೆ, ಅದರಲ್ಲೂ ನಂದಾ ದೀಪಕ್ಕೆ ಅಷ್ಟು ಮಹತ್ವ ಇದೆ, ಕರೆಂಟಿನ ಬೆಳಕಿನದ್ದಲ್ಲ ಸ್ನೇಹಿತರೆ. ಹಾಗಾಗಿ ದೇವರ ಮುಂದೆ ಸದಾ ದೀಪ ಇರಬೇಕು. ದೀಪದ ಬೆಳಕಿನಲ್ಲೇ ನಾವು ದೇವರನ್ನು ನೋಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಇನ್ನು ನಂದಾ ದೀಪದಲ್ಲೇ ಭಗವಂತನನ್ನು ನೋಡಿದ್ರೆ ಸದಾ ನಮಗೆ ಸುಖ ಸಂತೋಷವನ್ನು ಭಗವಂತ ಕರುಣಿಸ್ತಾನೆ ಅಂತ ಹೇಳ್ತಾರೆ. ನಂದಾ ದೀಪ ಯಾರ ಮನೆಯಲ್ಲಿ ಬೆಳಗ್ತಾ ಇರುತ್ತೋ ಅಂತಹ ಮನೆಗಳಲ್ಲಿ ದೈವಿ ಪ್ರಭಾವ ಮತ್ತು ದೈವಿಯ ಶಕ್ತಿ ಹೆಚ್ಚಾಗಿ ಇರುತ್ತೆ. ನಂದಾ ದೀಪ ದೇವರ ಮನೆಯಲ್ಲಿ ಇದ್ದರೆ ಅಲಕ್ಷ್ಮಿ ಯಾವತ್ತೂ ಮನೆಯೊಳಗಡೆ ಕಾಲು ಹಾಕೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಂದಾ ದೀಪ ತುಂಬ ಶ್ರೇಷ್ಠವಾದದ್ದು. ಸದಾ ದೇವರ ಮುಂದೆ ದೀಪ ಇರಬೇಕು, ನಂದದಂತೆ ನಾವು ಅದನ್ನು ನೋಡ್ಕೊಳ್ಬೇಕು. ತುಂಬ ವಿಶೇಷತೆ. ನೀವು ಎರಡಾದರೂ ಹಚ್ಬೋದು ಅಥವಾ ಒಂದಾದರೂ ಹಚ್ಬೋದು ನಂದಾ ದೀಪ. ಬೇಡ, ನೀವು ದಿನನಿತ್ಯ ಎರಡು ದೀಪವನ್ನು ಹಚ್ಚಿಡ್ತೀರಲ್ವ, ಸ್ವಲ್ಪ ದೊಡ್ಡ ಪ್ರಣತಿಯನ್ನು ತಗೊಳ್ರಿ. ದೊಡ್ಡ ಬಟ್ಲು ಥರ ಬರುತ್ತಲ್ಲ, ಆ ಥರದ್ದು ತೊಗೊಂಡು ತುಂಬ ಎಣ್ಣೆ ಹಾಕಿ ಹಚ್ಚಿದ್ರೆ ನಿಮಗೆ ಸಂಜೆ ತನಕನೂ ದೀಪ ಇರುತ್ತೆ. ಕೆಲವೊಂದು ಸಲ ಕುಡಿ ಕಟ್ಕೊಳ್ಳುತ್ತೆ. ನಾವು ಬತ್ತಿ ಯಾವ ಥರ ಇರುತ್ತೋ ಅದ್ರ ಮೇಲೆ ದೀಪಗಳು ಕುಡಿ ಕಟ್ಟುತ್ತೆ. ಬತ್ತಿ ಚೆನ್ನಾಗಿದ್ದರೆ ಕುಡಿ ಕಟ್ಟೋದಿಲ್ಲ. ಅಕಸ್ಮಾತ್ ಕುಡಿ ಕಟ್ಟಿತು ಅಂದ್ರೂ ಸಹ ನೀವು ಕಾಷ್ಟದಿಂದ ಕಾಷ್ಟಕ್ಕೆ ದೀಪವನ್ನು ಹಚ್ಕೊಂಡು ಕುಡಿ ಸರಿ ಮಾಡಿ ಮತ್ತೆ ಅದೇ ದೀಪವನ್ನು ಆ ದೀಪಕ್ಕೆ ಹಚ್ಚಿದರೆ ನಂದಾ ದೀಪ ಹಚ್ಚಿದಷ್ಟೇ ಫಲ ಸಿಗುತ್ತೆ. ಇಲ್ಲಾಂದರೆ ನಾವು ದಸರಾ ಹಬ್ಬದಲ್ಲಿ ದೀಪವನ್ನು ಹಾಕಿದಾಗ ಹೇಳಿರ್ತೀವಲ್ವ, ದೀಪದ ಒಂದು ಬತ್ತಿಯನ್ನು ಅದರೊಳಗಡೆ ಬಿಟ್ಟು ನೀ ಎಣ್ಣೆಯಲ್ಲಿನೇ ಅದೇ ಬತ್ತಿಗೆ ಹಚ್ಕೊಂಡು ಮತ್ತೆ ತಿರ್ಗಾ ಅದೇ ಬತ್ತಿಯಿಂದ ಹಚ್ಚಿದ್ರೆ ಅದು ಏನು ದೋಷ ಇಲ್ಲ ಅಂತ ಹಾಗೂ ಸಹ ನೀವು ಮಾಡ್ಕೋಬೋದು. ಒಟ್ಟಿನಲ್ಲಿ ಕುಡಿ ಕಟ್ಟಿದೆ ಅಂದರೆ ಅದನ್ನು ಸರಿ ಮಾಡಿ ಮತ್ತೆ ಅದೇ ಒಂದು ಬತ್ತಿಗೆ ಹಚ್ಕೊಂಡು ಅದರಿಂದ ಹಚ್ಚಿದ್ರೆ ದೀಪ ಶಾಂತ ಆಗದೇನೆ ಹಾಗೇ ಇರುತ್ತೆ. ದೇವರ ಮುಂದೆ ಸದಾ ದೀಪ ನಂದದೇ ಇರೋ ಥರ ನೋಡ್ಕೊಳ್ಳೋದೇ, ಅದನ್ನೇ ನಾವು ನಂದಾ ದೀಪ ಅಂತ ಕರಿತೀವಿ. ಲಕ್ಷ್ಮೀನಾರಾಯಣರ ಸನ್ನಿಧಾನ ಆ ದೀಪದಲ್ಲಿ ಇರುತ್ತೆ. ಮನೆಗಳಲ್ಲಿ ಲಕ್ಷ್ಮಿಯ ವಾಸ ಇರುತ್ತೆ ಅಂತ ಹೇಳ್ತಾರೆ ನಂದಾ ದೀಪ ಹಚ್ಚೋದ್ರಿಂದ. ಹಾಗಾಗಿ ನೀವು ನಂದಾ ದೀಪವನ್ನು ಹಚ್ತೀನಿ ಅಂತಂದರೆ ಒಂದು ದೊಡ್ಡ ಪ್ರಣತಿಗಳು ಸಿಗುತ್ತಲ್ಲ, ಹಿತ್ತಾಳೆದು ದೊಡ್ಡ ದೊಡ್ಡ ಬಟ್ಲಿರುತ್ತೆ, ಅದರಲ್ಲಿ ಲವಂಗ ಇರುತ್ತೆ ಮಧ್ಯದಲ್ಲಿ, ಆ ಥರದ್ದು ತಂದು ಬತ್ತಿಯನ್ನು ಇರಿಸಿ ತುಂಬ ಎಣ್ಣೆ ಹಾಕಿ ಒಂದು ಕಡೆ ನೀವು ಹಚ್ಚಿ ಇಟ್ಬಿಟ್ರೆ ನಿಮಗೆ ನಾಳೆ ಬೆಳಗ್ಗೆ ತನಕನೂ ದೀಪ ಇರುತ್ತೆ. ನೀವು ಬೆಳಗ್ಗೆ ಹಚ್ಚಿದ್ರೆ ಮಾರನೇ ದಿನ ಬೆಳಗ್ಗೆ ತನಕನೂ ದೀಪ ಇರುತ್ತೆ. ನೀವು ಮತ್ತೆ ಸರಿ ಮಾಡಿ ತುಪ್ಪವನ್ನು ಅಥವಾ ಎಣ್ಣೆಯನ್ನು ಹಾಕಿ ಮತ್ತೆ ಬೆಳಗಿಸ್ತಾ ಇರ್ಬೋದು. ಈ ಥರ ನೀವು ದೀಪವನ್ನು ಬೆಳಗಿಸ್ಬೋದು. ಇನ್ನು ನಂದಾ ದೀಪವನ್ನು ಯಾವ ದಿಕ್ಕಿಗೆ ಹಚ್ಚಿದ್ರೆ ನಮಗೆ ಏನು ಫಲ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ಪೂರ್ವ ದಿಕ್ಕು. ಮನೆಗಳಲ್ಲಿ ನಾವು ದಿನನಿತ್ಯ ಪೂರ್ವ ದಿಕ್ಕಿಗೇ ದೀಪವನ್ನು ಹಚ್ತೀವಿ. ಅನುಕೂಲ ಇರೋರು, ಇಲ್ಲದೆ ಇರೋರು ಉತ್ತರ ದಿಕ್ಕಿಗೆ ದೀಪವನ್ನು ಹಚ್ತಾರೆ. ಪೂರ್ವ ಅಥವಾ ಉತ್ತರ ತುಂಬ ಶ್ರೇಷ್ಠ ದಿನನಿತ್ಯ ಹಚ್ಚೋರಾದ್ರೂ. ಇವಾಗ ಪೂರ್ವ ದಿಕ್ಕಿಗೆ ಹಚ್ಚಿದರೆ ಏನು ಫಲ ಅನ್ನೋದನ್ನು ತಿಳ್ಕೊಳ್ಳೋಣಂತೆ. ಮನೆಗಳಲ್ಲಿ ಸುಖ, ಶಾಂತಿ, ನೆಮ್ಮದಿ ಸದಾ ಇರುತ್ತೆ ಪೂರ್ವ ದಿಕ್ಕಿಗೆ ದೀಪವನ್ನು ಹಚ್ಚಿದ್ರೆ. ಮತ್ತು ಮಾಟ ಮಂತ್ರ ಈ ಥರ ಏನಾದರೂ ದೋಷಗಳು, ವಾಸ್ತು ದೋಷಗಳಿದೆ ಅಂತ ಅನಿಸಿದ್ರೆ ಪೂರ್ವ ದಿಕ್ಕಿಗೆ ದೀಪವನ್ನು ಹಚ್ತಾ ಬಂದರೆ ಅದು ಕಾಲಕ್ರಮೇಣ ಸರಿ ಹೋಗೋದಕ್ಕೆ ಸಾಧ್ಯತೆ ಇದೆ. ಇನ್ನು ಮಕ್ಕಳ ಅಭಿವೃದ್ಧಿ ಆಗ್ತಾ ಹೋಗುತ್ತೆ, ಮಕ್ಕಳಲ್ಲಿ ಏಳಿಗೆ ಆಗ್ತಾ ಹೋಗೋದು, ವಿದ್ಯಾಭ್ಯಾಸದಲ್ಲಿ, ಉದ್ಯೋಗದಲ್ಲಿ ಈ ಥರ ಏಳಿಗೆ ಆಗ್ತಾ ಆಗ್ತಾ ಹೋಗ್ತಾ ಇರ್ತಾರೆ ಪೂರ್ವ ದಿಕ್ಕಿಗೆ ನಂದಾ ದೀಪವನ್ನು ಹಚ್ಚೋದ್ರಿಂದ. ಪೂರ್ವ ಅಭಿವೃದ್ಧಿಯ ಸಂಕೇತ ಅಂತ ಕರಿತೀವಿ ಅಲ್ವಾ? ಯಾವುದೇ ಒಂದು ಶುಭ ಕಾರ್ಯಕ್ಕೆ ಹೋಗುವಾಗ ಪೂರ್ವಕ್ಕೆ ತಿರುಗಿ ಹೋಗಬೇಕು ಅಂತೀವಿ. ಯಾವುದೇ ಒಂದು ಸ್ತೋತ್ರ ಪಾರಾಯಣ, ಸಂಕಲ್ಪ ಏನೇ ಮಾಡಿದ್ರೂ ಪೂಜೆ ಪೂರ್ವಕ್ಕೆ ತಿರುಗಿ ಮಾಡಬೇಕು ಅಂತೀವಿ. ಪೂರ್ವ ದಿಕ್ಕಿಗೆ ಮುಖ ಮಾಡಿ ದೇವರ ಪೂಜೆಗಳನ್ನು ಮಾಡಬೇಕು. ಹೀಗಿದ್ದಾಗ ನಮಗೆ ಪೂರ್ವ ಅಂದರೆ ಸೂರ್ಯ ಉದಯವಾಗುವಂಥ ಜಾಗ, ಹಾಗಾಗಿ ಅಭಿವೃದ್ಧಿಯ ಸಂಕೇತ ಅಂತ. ಹಾಗಾಗಿ ಪೂರ್ವ ದಿಕ್ಕಿಗೆ ನಂದಾದೀಪವನ್ನು ಹಚ್ಚೋದ್ರಿಂದ ತುಂಬ ಒಂದು ವಿಶೇಷ ಫಲವನ್ನು ನಾವು ಕಾಣ್ಬೋದು. ಇನ್ನು ಪಶ್ಚಿಮ ದಿಕ್ಕಿಗೆ ನಂದಾದೀಪವನ್ನು ಹಚ್ಚೋದ್ರಿಂದ ಕಲಹಗಳು ಹೆಚ್ಚಾಗುತ್ತೆ. ಮನೆಯಲ್ಲಿ ಯಾವಾಗಲೂ ಜಗಳಗಳಾಗ್ತಾ ಇರುತ್ತೆ, ನೆಮ್ಮದಿ ಕಮ್ಮಿ ಆಗ್ತಾ ಹೋಗುತ್ತೆ ಮನೆಯಲ್ಲಿ. ಮನೆಯಲ್ಲಿರ್ತಕ್ಕಂಥ ಯಜಮಾನರು ಅಥವಾ ಮಕ್ಕಳ ಅಭಿವೃದ್ಧಿ ಕುಂಠಿತ ಆಗ್ತಾ ಹೋಗುತ್ತೆ. ಅಂದರೆ ಕೆಳಗಡೆ ಇಳಿತಾ ಹೋಗೋದು, ಯಾವುದೇ ಒಂದು ಕೆಲಸದಲ್ಲೂ ಅಭಿವೃದ್ಧಿ ಅನ್ನೋದೇ ಇರೋದಿಲ್ಲ. ಇನ್ನು ಸೋಮಾರಿತನ ಹೆಚ್ಚಾಗುತ್ತೆ ಮನೆಯಲ್ಲೆಲ್ಲರಿಗೂ. ಯಾಕೆ ಹೀಗಾಗುತ್ತೆ ಅಂತಂದರೆ ಪಶ್ಚಿಮ ಮುಳುಗುವ ದಿಕ್ಕು ಅಂತ ಹೇಳ್ತೀವಿ, ಸೂರ್ಯ ಮುಳುಗುವ ದಿಕ್ಕು. ಸೂರ್ಯ ಮುಳುಗ್ದ ಅಂದರೆ ಏನಾಗುತ್ತೆ? ಕತ್ತಲೆ ಆಗುತ್ತೆ. ಹಾಗಾಗಿ ಕತ್ತಲೆ ವಾತಾವರಣ ಇರ್ತಕ್ಕಂತಹ ಒಂದು ಜಾಗ ಅಂತ. ಹಾಗಾಗಿ ನಾವು ಕತ್ತಲೆಯಲ್ಲಿ ಮುಳುಗುವಂತಹ ಸಾಧ್ಯತೆ ಇರುತ್ತೆ ಪಶ್ಚಿಮ ದಿಕ್ಕಿಗೆ ದೀಪವನ್ನು ಹಚ್ಚಿದರೆ. ಇನ್ನು ದಕ್ಷಿಣ ದಿಕ್ಕಿಗೆ ದೀಪವನ್ನು ಹಚ್ಚಿದರೆ ಆದಾಯ ಕಡಿಮೆ ಆಗ್ತಾ ಹೋಗುತ್ತೆ, ಖರ್ಚುಗಳು ಹೆಚ್ಚಾಗ್ತಾ ಹೋಗುತ್ತೆ, ಇನ್ನು ಅನಾರೋಗ್ಯದ ಸಮಸ್ಯೆ ಹೆಚ್ಚಾಗುತ್ತೆ. ಯಮನ ದಿಕ್ಕು ಅಂತ ಹೇಳ್ತೀವಿ ದಕ್ಷಿಣ ದಿಕ್ಕು. ಆಶ್ವೀಜ ಮಾಸದ ತ್ರಯೋದಶಿಯ ದಿನ ಮಾತ್ರ ನಾವು ದಕ್ಷಿಣ ದಿಕ್ಕಿಗೆ ದೀಪವನ್ನು ಹಚ್ತೀವಿ ಅಲ್ವಾ? ದೀಪಾವಳಿ ಟೈಮಲ್ಲಿ ಯಮದೀಪವನ್ನು ಹಚ್ತೀವಲ್ವ, ಅವತ್ತು ಮಾತ್ರ ನಾವು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಹಚ್ಚಬೇಕು. ಇನ್ನು ಯಾವತ್ತೂ ನಾವು ದಕ್ಷಿಣ ದಿಕ್ಕಿಗೆ ಮುಖವನ್ನು ಮಾಡಿ ದೀಪವನ್ನು ಹಚ್ಚಬಾರ್ದು. ಮುಖ ಮಾಡೋದು ಅಂತಂದರೆ ತುಂಬ ಜನಕ್ಕೆ ಗೊತ್ತಾಗೋದಿಲ್ಲ, ತುಂಬ ಸಲ ಪ್ರಶ್ನೆಗಳು ಬರುತ್ತೆ ನನಗೆ. ಈ ದೀಪದ ಬತ್ತಿ ಅಥವಾ ದೀಪಕ್ಕೆ ಒಂದು ಮುಂದೆ ಈ ನಾವು ಲವಂಗ ಅಂತ ಕರಿತೀವಿ ಅಥವಾ ನಾಲಿಗೆ ಅಂತ ಕರಿತೀವಿ. ಆ ಥರ ನಾಲಿಗೆ ಥರ ಇರುತ್ತಲ್ಲ ದೀಪ, ಹೀಗೆ ಹಾಕಿಬಿಟ್ಟು ನಾವು ದೀಪ ಹಚ್ತೀವಿ. ಆ ಥರ ನಾವು ದಕ್ಷಿಣಕ್ಕೆ ಮುಖ ಮಾಡಬಾರ್ದು, ಅದನ್ನು ದಕ್ಷಿಣ ದಿಕ್ಕಿಗೆ ತಿರುಗಿಸ್ಬಾರ್ದು. ಆ ದೀಪದ ನಾಲಿಗೆ ಏನಿದೆ ಅದು ನೀವು ಲವಂಗದಲ್ಲಿ ಹಾಕಿ ಹಚ್ತೀನಿ ಅಂದರೆ ಆ ಥರ ಹಚ್ಬೋದು. ಅದು ಏನು ಉತ್ತರ ಪೂರ್ವ ದಕ್ಷಿಣ ಯಾವ ಕಡೆನೂ ತೋರಿಸೋದಿಲ್ಲ, ಅದು ಸುಮ್ಮನೆ ಮೇಲ್ಗಡೆ ಇರುತ್ತೆ. ಲವಂಗ ಅಂತ ಕರಿತೀವಿ ಅಲ್ವಾ, ಮೂರು ಕಾಲಿರುತ್ತೆ, ಮಧ್ಯದಲ್ಲಿ ಇಟ್ಟು ಹಚ್ತೀವಲ್ವ, ಅದನ್ನು ಹಚ್ಬೋದು ನೀವು, ಅದಕ್ಕೇನು ದೋಷ ಇಲ್ಲ. ಯಾಕಂದರೆ ಅದು ಯಾವ ದಿಕ್ಕಿಗೂ ಮುಖ ಮಾಡಿರಲ್ಲ, ಮೇಲಕ್ಕೆ ನೋಡ್ತಾ ಇರುತ್ತೆ. ಮೇಲೆ ಯಾವ ದೀಪ ಉರಿಯುತ್ತೋ ನೇರವಾಗಿ ನಾವು ಉನ್ನತ ಉನ್ನತ ಸ್ಥಾನಕ್ಕೆ ಹೋಗ್ತೀವಿ, ಅಭಿವೃದ್ಧಿಯ ಸಂಕೇತ ಅಂತ ಹೇಳ್ತಾರೆ. ನಾನು ದೀಪದ ಒಂದು ಕಾರ್ತೀಕ ದೀಪದಲ್ಲೂ ತಿಳಿಸಿದ್ದೆ ಇದ್ರ ಬಗ್ಗೆ. ಹಾಗಾಗಿ ಪೂರ್ವಕ್ಕೆ ಮುಖ ಮಾಡಿ ದೀಪ ಹಚ್ಚಿದ್ರೆ ಅಭಿವೃದ್ಧಿಯ ಸಂಕೇತ, ಅದೂ ಮೇಲ್ಗಡೆ ದೀಪ ಹಚ್ಚಿದ್ರೆ ಅದೂ ಸಹ ಅಭಿವೃದ್ಧಿಯ ಸಂಕೇತ. ಹಾಗಾಗಿ ನಾವು ಯಾವ ಥರ ನಾಲಿಗೆ ಹಾಕಿ ಹಚ್ತೀವಿ ದೀಪದಲ್ಲಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ನಾವು ಪ್ರಣತಿಯಲ್ಲಿ ನೋಡ್ತೀವಲ್ವ, ಮುಂದೆ ಚೂಪಾಗಿರುತ್ತೆ, ಅದು ಆ ದಿಕ್ಕು ಯಾವ ಕಡೆ ಇರುತ್ತೋ ಆ ಕಡೆ, ಆ ದಿಕ್ಕು ದಕ್ಷಿಣ ತೋರಿಸ್ಬಾರ್ದು. ಅಂಥ ದೀಪವನ್ನು ದಿನನಿತ್ಯ ಹಚ್ಚಬಾರ್ದು ನಾವು ಮನೆಗಳಲ್ಲಿ. ಹಾಗೆ ಹಚ್ಚಿದ್ರೆ ಅಭಿವೃದ್ಧಿ ಇರೋದಿಲ್ಲ ಮನೆಗಳಲ್ಲಿ, ದುಃಖ, ಅಶಾಂತಿ, ಜಗಳ, ಖರ್ಚುಗಳು ಇದೇ ಆಗ್ತಾ ಇರುತ್ತೆ ಸ್ನೇಹಿತರೆ. ಇನ್ನು ಉತ್ತರ ದಿಕ್ಕಿಗೆ ಮುಖವನ್ನು ಮಾಡಿ ದೀಪವನ್ನು ಹಚ್ಚಿದ್ರೆ, ಅಂದರೆ ಉತ್ತರ ದಿಕ್ಕಿಗೆ ಹಚ್ಚೋ ಬದಲು ಒಂಚೂರು ಆ ಕಡೆಗೆ ಈಶಾನ್ಯ ಮೂಲೆ ಅಂತ ಕರಿತೀವಲ್ವ, ದೇವ ಮೂಲೆ ಅಂತೀವಿ, ಈಶಾನ್ಯ ಮೂಲೆ ಅಂತೀವಿ, ಆ ಕಡೆಗೆ ಒಂದು ಸ್ವಲ್ಪ ಮೂಲೆಗೆ ಮುಖವನ್ನು ಮಾಡಿ ಹಚ್ಚೋದ್ರಿಂದ ಲಕ್ಷ್ಮಿಯ ಕಟಾಕ್ಷ ನಮಗೆ ಲಭ್ಯ ಆಗುತ್ತೆ. ಸದಾ ನೆಮ್ಮದಿಯಿಂದ ಇರ್ತೀವಿ ಮನೆಗಳಲ್ಲಿ. ಕೆಲವು ಏನಾದರೂ ವಾಸ್ತು ದೋಷಗಳು ಇದ್ದರೂ ಸಹ ಪರಿಹಾರ ಆಗುತ್ತೆ. ಲಕ್ಷ್ಮಿಯ ಅಭಿವೃದ್ಧಿ ಆಗುತ್ತೆ ಮನೆಯಲ್ಲಿ. ಮನೆಯು ಅಭಿವೃದ್ಧಿ ಆಗ್ತಾ ಆಗ್ತಾ ಹೋಗುತ್ತೆ. ಆಮೇಲೆ ಶುಭ ಕಾರ್ಯಗಳು ಬೇಗ ಬೇಗನೆ ನಡೆಯುತ್ತೆ ಮನೆಗಳಲ್ಲಿ. ಯಾವ ದಿಕ್ಕಿಗೆ ನಂದಾ ದೀಪವನ್ನು ಹಚ್ಚಿದ್ರೆ ಏನು ಫಲ ಅನ್ನೋದು ನಿಮಗೆ ತಿಳಿಸ್ಕೊಟ್ಟೆ ಸ್ನೇಹಿತರೆ. ಇನ್ನು ದೀಪವನ್ನು ಹಚ್ಚುವಾಗ ದೀಪ ಮೂಲೆ ಸ್ಥಿತೋ ಗೌರಿ, ದೀಪ ಮಧ್ಯೆ ಸರಸ್ವತಿ, ದೀಪಾಗ್ರೇ ವಸತೇ ಲಕ್ಷ್ಮಿ, ಪ್ರಾತಃ ಜ್ಯೋತಿ ನಮೋಸ್ತುತೆ. ಅಂದರೆ ಬೆಳಗ್ಗೆ ಹಚ್ಚುವಾಗ ಪ್ರಾತಃ ಜ್ಯೋತಿ ನಮೋಸ್ತುತೆ ಅಂತ ಹೇಳಬೇಕು. ಸಂಜೆ ಹಚ್ಚುವಾಗ ಸಂಧ್ಯಾ ಜ್ಯೋತಿ ನಮೋಸ್ತುತೆ ಅಂತ ಹೇಳಿ ದೀಪವನ್ನು ಹಚ್ಚಿ ದೇವರ ಮುಂದೆ ಕೈಯನ್ನು ಮುಗಿದು ಈ ಒಂದು ಮಂತ್ರವನ್ನು ಹೇಳಬೇಕು. ದೀಪದ ಮಂತ್ರಗಳು ತುಂಬ ಇದೆ, ನಾನೊಂದೆರಡು ಮೂರು ಹೇಳ್ಕೊಟ್ಟಿದ್ದೀನಿ, ಇದನ್ನು ಒಂದು ಸೇರಿಸ್ಕೊಳ್ರಿ. ಅದರಲ್ಲಿ ದೀಪ ಹಚ್ಚುವಾಗ ಒಂದು ಮಂತ್ರ ಹೇಳಬೇಕು, ದೀಪ ಹಚ್ಚಿದ ಮೇಲೆ ಈ ಮಂತ್ರ ಹೇಳಿ ದೇವರಿಗೆ ಕೈ ಮುಗಿದು ನಮಸ್ಕಾರವನ್ನು ಮಾಡ್ಬೋದು. ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದು ಹಾಕಿರ್ತೀನಂತೆ. ಇದಿಷ್ಟು ನಂದಾದೀಪದ ಒಂದು ಮಹತ್ವ ಸ್ನೇಹಿತರೆ. ಇನ್ನೂ ತುಂಬ ಇದೆ ನಂದಾದೀಪದ ಬಗ್ಗೆ ಹೇಳೋದು, ಮುಂದಿನ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಂತೆ. ಎಲ್ಲರೂ ಗಮನ ಇಟ್ಟು ಕೇಳಿಸ್ಕೊಂಡು ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ರಿ. ಇನ್ನು ಚಿಕ್ಕ ಪುಟ್ಟ ಸಮಸ್ಯೆಗಳು ಮನೆಯಲ್ಲಿ ಇದ್ದೇ ಇರುತ್ತೆ, ಅದಕ್ಕೆ ಪರಿಹಾರ ಅಂದರೆ ಭಗವಂತನ ಆರಾಧನೆ, ದೀಪಗಳನ್ನು ಹಚ್ಚೋದು. ದೀಪದಾನದ ಬಗ್ಗೆ ತುಂಬ ಜನ ಕಮೆಂಟ್ ಹಾಕ್ತಾಯಿದ್ರಿ, ಜೋಡಿ ದೀಪ ಕೊಡ್ಬೋದಾ? ದೀಪ ದೀಪದಾನ ಮಾತ್ರ ತುಂಬ ಶ್ರೇಷ್ಠವಾದದ್ದು ಸ್ನೇಹಿತರೆ. ನೀವು ಎಷ್ಟೆಷ್ಟು ದೀಪದಾನಗಳನ್ನು ಮಾಡ್ತಾ ಹೋಗ್ತೀರೋ ಅಷ್ಟು ನಿಮಗೆ ಪುಣ್ಯ ಸಂಪಾದನೆ ಆಗುತ್ತೆ, ಮತ್ತು ನಿಮ್ಮ ವಂಶ ವೃದ್ಧಿ ಆಗುತ್ತೆ.
ನಿಮ್ಮ ಏಳಿಗೆ ಆಗುತ್ತೆ, ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ. ದಾನವನ್ನು ತಗೊಂಡೋರು ಆ ದೀಪವನ್ನು ಹೇಗೆ ಮನೆಯಲ್ಲಿ ಬೆಳಗಿಸ್ತಾ ಹೋಗ್ತಾರೋ ಆ ರೀತಿ ನೀವು ಅಭಿವೃದ್ಧಿ ಆಗ್ತಾ ಹೋಗ್ತೀರಿ. ಹಾಗಾಗಿ ಹಿತ್ತಾಳೆ ದೀಪ ಕೊಡ್ಬೋದು, ಬೆಳ್ಳಿ ದೀಪ ತುಂಬ ಶ್ರೇಷ್ಠ. ಸಾಧ್ಯವಿದೆ, ನಮಗೆ ಶಕ್ತಿ ಕೊಟ್ಟಿದ್ದಾನೆ ದೇವರು, ಚೆನ್ನಾಗಿದ್ದೀವಿ ಅನ್ನೋರು ಚಿಕ್ಕದಾದರೂ ಪರವಾಗಿಲ್ಲ, ಬಂಗಾರದ ದೀಪವನ್ನು ದಾನವಾಗಿ ಕೊಡ್ಬೋದು. ದೀಪಕ್ಕೆ ತುಂಬ ಮಹತ್ವ ಇದೆ. ಎಲ್ಲರೂ ಈ ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡ್ಕೊಳ್ರಿ ಅಂತ ಹೇಳ್ತೀನಿ. ದೀಪ ಹಚ್ಚ್ರಿ, ಮನೆ ಏಳಿಗೆ ಆಗ್ತಾ ಹೋಗುತ್ತೆ. ಇದೊಂದು ನಾನು ಮುಖ್ಯವಾಗಿ ನಿಮಗೆ ತಿಳಿಸುವಂಥ ವಿಷಯ ಸ್ನೇಹಿತರೆ. ಆದಷ್ಟು ಎಳ್ಳೆಣ್ಣೆ ದೀಪವನ್ನೇ ಮನೆಗಳಲ್ಲಿ ಬಳಸ್ರಿ. ನಾವು ತಿಂದು ಬಿಟ್ಟಿರೋದು, ನಾವು ತಿಂತಾ ಇರೋದು, ದಿನನಿತ್ಯ ಅಡುಗೆಗೆ ಬಳಸೋದು, ಅದ್ಯಾವುದನ್ನು ದಯಮಾಡಿ ದೇವರಿಗೆ ಹಾಕಬೇಡ್ರಿ. ದೇವರ ದೀಪಕ್ಕೆ ಎಣ್ಣೆನೇ ಸಪ್ರೇಟಾಗಿ ಇಡಬೇಕು. ಎಳ್ಳೆಣ್ಣೆ ತುಂಬ ಅಂದರೆ ತುಂಬ ಶ್ರೇಷ್ಠ. ನನ್ನ ಜೀವನದಲ್ಲೂ ತುಂಬ ಬದಲಾವಣೆಯನ್ನು ತಂದಿದೆ ಎಳ್ಳೆಣ್ಣೆ. ಮತ್ತು ಎಳ್ಳೆಣ್ಣೆಗೆ ಸುಗಂಧಭರಿತವಾದಂಥ ದೀಪವನ್ನು ಹಚ್ಚೋದ್ರಿಂದ ಲಕ್ಷ್ಮಿಯ ಸನ್ನಿಧಾನ ಸದಾ ಮನೆಯಲ್ಲಿರುತ್ತೆ. ದೀಪದ ಎಣ್ಣೆಗೇನೆ ನೀವು ಸ್ವಲ್ಪ ಗಂಧದ ಎಣ್ಣೆ ತಂದು ಹಾಕಿ ಕಲಸಿ ಇಟ್ಕೊಳ್ರಿ. ಸುಗಂಧಭರಿತವಾದಂಥ ಎಣ್ಣೆಗಳು ಅಂತ ಸಿಗುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲಿ ಕೇಳಿದ್ರೆ ಕೊಡ್ತಾರೆ. ಮಲ್ಲಿಗೆ ಹೂವಿಂದು, ಸಂಪಿಗೆ ಹೂವಿಂದು ಅಥವಾ ಗಂಧದ್ದು ಈ ಥರ ಎಲ್ಲ ಸಿಗ್ತಾ ಇರುತ್ತೆ, ಸಣ್ಣ ಸಣ್ಣ ಟ್ಯೂಬ್ಗಳ ಥರ ಸಿಗುತ್ತೆ. ಅದನ್ನು ತಂದು ನೀವು ಈ ಎಣ್ಣೆ ಬಾಟ್ಲಿಗೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ರಿ. ಕಲಬೆರಕೆ ಎಣ್ಣೆಗಳನ್ನು ಹಚ್ಚಬೇಡ್ರಿ. ಥರ ಥರ ಎಣ್ಣೆಗಳೆಲ್ಲ ಕಲಸಿ ಇರ್ತಾರೆ, ಅದನ್ನು ಹಚ್ಚಬೇಡ್ರಿ. ಒಂದೇ ಒಂದು ನಿಮ್ಗೆ ಯಾವ ಸಾಧ್ಯನೋ, ಕೊಬ್ಬರಿ ಎಣ್ಣೆ ತುಂಬ ಶ್ರೇಷ್ಠ, ಅದು ಕಾಸ್ಟ್ಲಿ ಆಗುತ್ತೆ ಮೇಡಮ್, ನಮ್ಗೆ ಆಗೋದಿಲ್ಲ ಅನ್ನೋರು ಎಳ್ಳೆಣ್ಣೆ ತೊಗೊಂಡು ಬನ್ನಿರಿ. ಶುದ್ಧವಾದ ಎಳ್ಳೆಣ್ಣೆ ಅಂತೂ ತುಂಬ ಒಳ್ಳೆಯದು ಮನೆಗೆ ಹಚ್ಚೋದ್ರಿಂದ. ಅದರಲ್ಲಿ ಸ್ವಲ್ಪ ಗಂಧದ ಎಣ್ಣೆ ಅಥವಾ ಪರಿಮಳ ಭರಿತವಾದಂತಹ ಎಣ್ಣೆಯಿಂದ ದೇವರ ದೀಪವನ್ನು ಹಚ್ಚಿದ್ರೆ ನಮ್ಮ ಸುಖ, ಸಂತೋಷ, ನೆಮ್ಮದಿ ಎಲ್ಲನೂ ಆ ದೀಪದಲ್ಲೇ ಇದೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಈ ಉಪಯೋಗವನ್ನು ಮಾಡಿಕೊಳ್ಳ್ರಿ. ಕೆಲವೊಂದು ವಿಡಿಯೋಗಳನ್ನು ಹಾಕ್ತಾ ಹೋಗ್ತಾ ಇರ್ತೀನಿ, ನೀವು ಗಮನ ಇಟ್ಟು ಕೇಳಿಸ್ಕೊಳ್ರಿ. ಈ ಮಧ್ಯ ವೀಡಿಯೋಸ್ ನೋಡೋದನ್ನು ಕಡಿಮೆ ಆಗಿದೆ ಸ್ನೇಹಿತರು, ನಂಗೆ ನೋಡಿದ್ರೇ ಗೊತ್ತಾಗ್ತಾ ಇರುತ್ತೆ ಅಲ್ಲಿ ಎಷ್ಟು ಜನ ನೋಡಿದ್ದೀರಾ ಏನು ಅಂತ. ಕೆಲವೊಂದು ಮುಖ್ಯವಾದ ವಿಷಯಗಳನ್ನು ಹೇಳಿರ್ತೀನಿ, ಅದನ್ನು ನೀವು ತಿಳ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಸುಖವನ್ನು ಅನುಭವಿಸ್ಬೋದು, ನಿಮ್ಮ ಕಷ್ಟಗಳೆಲ್ಲ ಕಡಿಮೆ ಆಗಲಿ ಅಂತಲೇ ಕೆಲವೊಂದು ವಿಷಯಗಳನ್ನು ಎಲ್ಲಿಂದನೋ ಸಂಗ್ರಹಿಸಿ ತಿಳ್ಕೊಂಡು ನಿಮಗೆ ತಿಳಿಸ್ತಾ ಇರ್ತೀನಿ ನಾನು. ಇವಾಗ ನೋಡೋದಿಲ್ಲ ವೀಡಿಯೋಸು, ಆಮೇಲೆ ಯಾವುದಾದ್ರೂ ವೀಡಿಯೋ ಹಾಕಿದಾಗ ನಮಗಂಥ ಕಷ್ಟ ಇದೆ, ಇಂಥ ಕಷ್ಟ ಇದೆ, ಏನಾದರೂ ಹೇಳ್ರಿ ಅಂತ ಕೇಳ್ತಾ ಇರ್ತೀರ. ನಾನು ಅದಕ್ಕಾಗಿಯೇ ಇಂಥ ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ಹಬ್ಬಗಳು ಏನೂ ಇರೋದಿಲ್ಲಲ್ಲ, ಆವಾಗ ಫ್ರೀ ಇರ್ತೀವಿ. ಕೆಲವೊಂದು ವಿಷಯಗಳನ್ನು ಸಂಗ್ರಹ ಮಾಡಿ ಎಲ್ಲಾದರೂ ಬುಕ್ಕುಗಳಲ್ಲಿ ಓದಿ ಅಥವಾ ಕೇಳಿ ತಿಳ್ಕೊಂಡು ಅದನ್ನು ಬರೆದಿಟ್ಕೊಂಡು ನಿಮಗೆ ತಿಳಿಸ್ತೀನಿ. ಮುಖ್ಯವಾಗಿ ಯಾಕೆ ಅಂದರೆ ಸಮಸ್ಯೆಗಳಿರುತ್ತೆ, ಪರಿಹಾರ ಮಾಡಿಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕಷ್ಟೇ. ಹಾಗಾಗಿ ಎಲ್ಲರೂ ತಪ್ಪದೆ ವಿಡಿಯೋಗಳನ್ನು ನೋಡಿರಿ, ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳ್ರಿ. ಸಣ್ಣ ಒಂದು ಪರಿಹಾರ ಅಂತ ಹೇಳ್ಬೋದು, ತುಂಬ ಸುಲಭ.
ಅಲ್ವಾ? ಏನು ಇದಕ್ಕೇನು ಜಾಸ್ತಿ ಖರ್ಚು ಮಾಡೋದಿಲ್ಲ, ಜಾಸ್ತಿ ನಾವೇನು ಶ್ರಮ ತಗೊಳ್ಳೋದಿಲ್ಲ ಅಲ್ವಾ? ಸಿಂಪಲ್ಲಾಗಿ ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡು ಜೀವನದಲ್ಲಿ ಸುಖವಾಗಿರ್ರಿ ಅಂತ ನಾನು ಬಯಸ್ತೀನಿ, ಹಾರೈಸ್ತೀನಿ ಸ್ನೇಹಿತರೆ. ಎಲ್ಲರ ಕಷ್ಟಗಳು ದೂರವಾಗಲಿ. ನಂದಾ ದೀಪದ ಬಗ್ಗೆ ಇನ್ನೊಂದಷ್ಟು ವಿಷಯಗಳನ್ನು, ಒಳ್ಳೊಳ್ಳೆ ವಿಷಯಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.